ಮಾಧ್ಯಮದ ಸ್ನೇಹಿತರೆ, ಇವತ್ತು ಮೊದಲನೇದಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಸಾಂಕೇತಿಕವಾಗಿ ಈಗ ಸೇರ್ಪಡೆ ಆಗಿರ್ತಕ್ಕಂಥ ಮುಖಂಡರುಗಳು ಪೇಂಟ್ ಮಂಜಣ್ಣ, ಪಂಚಗುಪ್ಪೆ ಮಂಜಣ್ಣ, ಮುರಳಿ ಅವರು, ವಸಂತ್ ಅವರು, ನಮ್ಮ ಅನಂತ್ ಕುಮಾರ್ ಅವರು, ಸ್ವಾಮಿಗೌಡರು, ಇವ್ರ ಜೊತೆಗೆ ಬಂದಿರತಕ್ಕಂಥ ಈ ಮುಂದೆ ಸೇರ್ಪಡೆ ಆಗಲಿರ್ತಕ್ಕಂಥ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ, ವೇದಿಕೆ ಮುಂಭಾಗದಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಒಂದು 25% ಕೂತಿರ್ಬೇಕು. ಇನ್ನು ಮಿಕ್ಕಿದ 75% ನೀವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಲು ಏನು ಬಹಳ ಅಭಿಮಾನ ಪೂರ್ವಕವಾಗಿ ಬಂದಿರ್ತಿದ್ದೀರಾ. ನಿಮಗೆ ನಾನು ಸ್ವಾಗತದ ಜೊತೆಗೆ ನಿಮಗೆ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ಸಲ್ಲಿಸಕ್ಕೆ ನಾನು ಬಯಸ್ತೇನೆ. ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ 4 ಪಂಚಾಯತಿಗಳಲ್ಲಿ ಬೇಗೂರು, ಬೂದಿಯಾಳು, ಗೊಲ್ಲಹಳ್ಳಿ ಮತ್ತೆ ಕಣ್ಣಿಬ್ನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮೆಲ್ಲರನ್ನ ಸಂಪರ್ಕ ಮಾಡಿ ನಿಮ್ಮೆಲ್ಲರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬರುವಂತೆ ತಮಗೆ ಸ್ಫೂರ್ತಿಯನ್ನ ತುಂಬಿ, ತಮ್ಮೆಲ್ಲರಿಗೂ ಸ್ಫೂರ್ತಿಯನ್ನ ತುಂಬಿ ನನಗೆ ದಿನಕ್ಕೆ ಸುಮಾರು ಒಂದು 15-20 ದಿವಸದಿಂದ ಮಾದನಾಯಕನಹಳ್ಳಿ ನಾಗರಾಜಣ್ಣನ ಫೋನು ದಿನಕ್ಕೆ ಒಂದು 50 ಬಂದಿದ್ರು ಅದೇನು ಆಶ್ಚರ್ಯ ಇಲ್ಲ. ನಾನು ಇಲ್ಲಿರ್ತಕ್ಕಂಥ ಮುಖಂಡರುಗಳನ್ನ ಪಕ್ಷಕ್ಕೆ ಬರಮಾಡಿಕೊಳ್ಳಿಕ್ಕೆ ಯಾರನ್ನೂ ಸಹ ನಾನು ಭೇಟಿ ಮಾಡಿಲ್ಲ. ಮಾದನಾಯಕನಹಳ್ಳಿ ನಾಗರಾಜಣ್ಣವರು ನನ್ನ ಹತ್ರ ಬಂದು, ಅಣ್ಣ ಬೇಗೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ಪಕ್ಷ ಸೇರ್ಪಡೆಯನ್ನ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಕಾಂತಣ್ಣ ಅವರಿಗೆ ಶಕ್ತಿಯನ್ನ ತುಂಬ್ತೀನಿ ಅಂತ ಕೇಳಿದಾಗ, ಈ ಕ್ಷೇತ್ರದ ಒಬ್ಬ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಪಕ್ಷವನ್ನ ಗಟ್ಟಿಗೊಳಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ, ಅಣ್ಣ ಕಾಂಗ್ರೆಸ್ ಪಕ್ಷಕ್ಕೆ ಯಾರೇ ಬಂದರು ನಾನು ಕಾಂತಣ್ಣ ಅವರು ಸ್ವಾಗತ ಮಾಡ್ತೀವಿ, ನೀನ್ ಪಕ್ಷಕ್ಕೆ ಸೇರ್ಪಡೆ ಮಾಡೋಣ ಅಂತ ಹೇಳಿ ನಾನು ನಾಗರಾಜಣ್ಣ ಕೇಳಿದಾಗ ಹೇಳಿದೆ. ಇವತ್ತು ಅದರಂತೆ ಅವರು ಕಾಲಿಗೆ ಚಕ್ರವನ್ನು ಕಟ್ಕೊಂಡು ಅವ್ರ ಜೊತೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ನಾಗರಾಜಣ್ಣವರು ಸಹ ಜೊತೆಗೂಡಿ ಇವತ್ತು ಯಾರು ರಾತ್ರಿ 10 ಗಂಟೆಯಲ್ಲಿ ಫೋನ್ ಮಾಡಿದ್ರು, ಅಣ್ಣ ಬೋರ್ಮಾರ್ನಹಳ್ಳಿಯಿಂದ ಬರ್ತಾ ಇದ್ದೀನಿ, ಬೆಟ್ಟಹಳ್ಳಿಯಿಂದ ಬರ್ತಾ ಇದ್ದೀನಿ, ಗೊಲ್ಲಹಳ್ಳಿಯಿಂದ ಬರ್ತಾ ಇದ್ದೀನಿ, ಫೋನ್ ಮಾಡೋಣ ತಗೋ ಮಾತಾಡೋಣ ಅಂತ ಆಯ್ದ ಮುಖಂಡರುಗಳಿಗೆ ಫೋನ್ನಲ್ಲಿ ಮಾತನಾಡಿಸಿದ್ರು. ಹಾಗಾಗಿ ಈ ಇಬ್ಬರು ಮುಖಂಡರುಗಳಿಗೆ ಈ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಮತ್ತೆ ಕಾಂತಣ್ಣವರು ತುಂಬು ಹೃದಯದ ಅಭಿನಂದನೆಗಳನ್ನ ಇಬ್ಬರು ನಾಗರಾಜಣ್ಣವರಿಗೆ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಕಾಂಗ್ರೆಸ್ ಪಕ್ಷವನ್ನ ಕೆಡ್ತಕ್ಕಂಥ ಮನಸ್ಸು ಇಡೀ ನಮ್ಮ ಕ್ಷೇತ್ರದಲ್ಲಿ ಇವತ್ತು ದೇವಮೂಲೆಯಿಂದ, ಗೊಲ್ಲಳ್ಳಿಯಿಂದ ಮತ್ತೆ ಈ 4 ಪಂಚಾಯತ್ಗಳಿಂದ ಇವತ್ತು ಅವರು ಮಾಡಿರ್ತಕ್ಕಂಥ ಕಾರ್ಯ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಅವ್ರು ಮಾಡಿರ್ತಕ್ಕಂಥ ಪ್ರಯತ್ನಕ್ಕೆ ನೀವೆಲ್ಲ ಸಕಾರಾತ್ಮಕವಾಗಿ ಸ್ಪಂದಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಮತ್ತೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರ ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ಸ್ಥಳೀಯವಾಗಿ ಕಾಂತಣ್ಣವರವರ ಒಂದು ನಾಯಕತ್ವದಲ್ಲಿ ನಂಬಿಕೆಯನ್ನಿಟ್ಟು ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಏನು ಸೇರ್ಲಿಕ್ಕೆ ಇವತ್ತು ನೀವು ಬಂದಿದ್ದೀರಲ್ಲ, ನೀವಿದು ಇಡೀ ತಾಲೂಕಿಗೆ ಮಾದರಿ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ನಾನು ಈ ಸಭೆಯಲ್ಲಿ ಹೇಳ್ಬೇಕಾಗ್ತದೆ. ಇವತ್ತು ಕೇವಲ 4 ಪಂಚಾಯತಿಗಳಿಗೆ ಸೀಮಿತವಾಗಿರ್ತಕ್ಕಂಥ ಸೇರ್ಪಡೆ ಕಾರ್ಯಕ್ರಮ. ಇವತ್ತು ತ್ಯಾಮಗೊಂಡನಲ್ಲಿ ನಮ್ಮ ಜಗದೀಶು, ಬಾಬಣ್ಣ, ಸಾದತ್ತು, ವಾಸು, ಹನುಮಂತೇಗೌಡರು ಅವರು ಸಹ ನನ್ನ ಹತ್ರ ಹಲವಾರು ಬಾರಿ ಚರ್ಚೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸೇರ್ಪಡೆಯನ್ನ ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತ ಅವರು ನಾಗರಾಜಣ್ಣ ಮತ್ತೆ ನಾವಿಬ್ರು ನಾಗರಾಜಣ್ಣ ಅವರು ಮಾಡ್ದಂಗೆ ನನ್ನ ಹತ್ರ ಬಂದು ಕೇಳಿದ್ದಾರೆ. ನಾನು ಯಾವುದೇ ರೀತಿಯ ತಕರಾರನ್ನ ಮಾಡಿಲ್ಲ. ಅವ್ರು ನಾನು ಹೇಳ್ತಾ ಇರ್ತಕ್ಕಂಥದ್ದಷ್ಟೇ, ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಒಪ್ಕೋಬೇಕು. ಮತ್ತೆ ಹಿಂದೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಮಾಡಲಿಕ್ಕೆ ಯಾರೆಲ್ಲ ಕಷ್ಟಪಟ್ಟಿದ್ದಾರೆ ಮುಖಂಡರುಗಳು, ಅವ್ರ ಜೊತೆ ಅನ್ಯೂನ್ಯತೆಯಿಂದ, ಸಹಬಾಳ್ವೆಯಿಂದ, ಒಂದು ಸಹಾನುಮತದಿಂದ ಹೋಗ್ಬೇಕಾಗ್ತದೆ. ಯಾವುದೇ ಕಾಂಟ್ರವರ್ಸಿ ಮಾಡ್ತಕ್ಕಂಥ ಮುಖಂಡರು ಬೇಡ. ನಮ್ಮ ಜೊತೆ ಕೈ ಜೋಡಿಸಿ ಪಕ್ಷವನ್ನು ಕಟ್ತಕ್ಕಂಥ ಮುಖಂಡರುಗಳು ಯಾರೇ ಇದ್ರು ಕರ್ಕೊಂಬನ್ನಿ, ನಾನು ಯಾವುದೇ ಅಭ್ಯಂತರ ಇಲ್ಲ ಅಂತ ನಾನು ಅವ್ರಿಗೆ ತಿಳಿಸಿದ್ದೇನೆ. ಸೋಂಪುರ ಭಾಗದಲ್ಲೂ ಸಹ ನಮ್ಮ ಗೋವಿಂದರಾಜು ಮತ್ತೆ ಅವ್ರ ತಂಡ ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಅವರು ನನ್ಗೆ ಕೇಳಿದ್ದಾರೆ. ಆಯ್ತು ಅಂತ ನಾನು ಸ್ಥಳೀಯವಾಗಿ ನಿಮ್ಗೆ ಯಾರು ತಮ್ಮ ಜೊತೆ ಕೈ ಜೋಡಿಸ್ತಾರೆ, ತಮ್ಗೆ ಯಾವುದೇ ರೀತಿಯ ಮುಂದೆ ಅವ್ರ ಜೊತೆ ಪಕ್ಷ ಕಟ್ಟಲಿಕ್ಕೆ ತೊಂದರೆ ಆಗೋದಿಲ್ಲ ಅಂತ ನಿಮ್ಗೆ ಅನಿಸ್ತದೆ, ನೀವು ಯಾರನ್ನಾದ್ರೂ ಸೇರ್ಪಡೆ ಮಾಡ್ಕೊಳ್ರಿ ಅಂತ ಹೇಳಿದ್ದೀನಿ. ಅದರಲ್ಲಿ ನನ್ನ ಸ್ವಂತ ಹಿತಾಸಕ್ತಿ ಇದುವರೆಗೂ ಯಾವುದೂ ಇಲ್ಲ. ಹಾಗಾಗಿ ಅದು ಸೋಲೂರು ಇರ್ಬೋದು, ನಮ್ಮ CR ಗೌಡರು, ಗಂಗರಂಗಣ್ಣ, ಬಾಬಣ್ಣ ಇವ್ರಿಗೂ ಸಹ ನಾನು ಮೌಖಿಕವಾಗಿ ಅವರು ಕೇಳಿದಂಥ ಸಂದರ್ಭದಲ್ಲಿ ಕಾಂತಣ್ಣವ್ರಿಗೆ ಹೇಳ್ತಾ ಇದ್ರು. ಕಾಂತಣ್ಣವ್ರಿಗೂ ಸಹ ಹೇಳಿದ್ದೀನಿ, ಸರ್ ಅಣ್ಣ ಅವರು ಸ್ಥಳೀಯವಾಗಿ ಅವ್ರ ಜೊತೆ ಸಹಕಾರ ಪಡಿಸ್ತಕ್ಕಂಥವ್ರಿಗೆ ಯಾರು ಬೇಕಾದ್ರೆ ಸೇರ್ಪಡೆ ಆಗಲಿ ತಮ್ಮ ನೇತೃತ್ವದಲ್ಲಿ ಅಂತ ಹೇಳಿದ್ದೀನಿ. ಇದಿಷ್ಟನ್ನು ಪ್ರಸ್ತಾಪ ಮಾಡ್ತಾ ಸೇರ್ಪಡೆ ಆದಂಥವ್ರಿಗೆ ನಾನು ಈ ಕ್ಷೇತ್ರದ ಸೇವಕನಾಗಿ ಹೇಳ್ತಕ್ಕಂಥದ್ದು ಇಷ್ಟೇ. ಇವತ್ತು ನಾನು ಮತ್ತೆ ಕಾಂತಣ್ಣವರು ನನ್ನ ಚುನಾವಣೆಯ ಸಂದರ್ಭದಲ್ಲಿ ಚುನಾವಣೆ ಸಮೀಪ ಚುನಾವಣೆ 2 ದಿನ 3 ದಿನ, ಚುನಾವಣೆ 1 ತಿಂಗಳು 6 ತಿಂಗಳು 1 ವರ್ಷ ಇದ್ದಂಗೆ JDS ಪಕ್ಷದಿಂದ ಬಿಜೆಪಿ ಪಕ್ಷದಿಂದ ಹಲವಾರು ಮುಖಂಡರುಗಳು ಕಾಂತಣ್ಣವರ ನೇತೃತ್ವದಲ್ಲಿ, ಈ ಕ್ಷೇತ್ರದ ಮುಖಂಡರುಗಳ ನೇತೃತ್ವದಲ್ಲಿ DK Shivakumar ಅವರ, ಸಿದ್ದರಾಮಯ್ಯನವರ ನಾಯಕತ್ವವನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷಕ್ಕೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಸೇರ್ಪಡೆಯಾದರು. ಅದು ಮೊದಲು ಸೋಲೂರಿನಿಂದ ಪ್ರಾರಂಭವಾಯಿತು. ಅವತ್ತಿನಿಂದ ಇವತ್ತಿನವರೆಗೆ JDS BJP ಪಕ್ಷದಿಂದ ಯಾರು ಸೇರ್ಪಡೆಯಾದರು, ನಾನು ಶಾಸಕನಾಗೋದಕ್ಕಿಂತ ಮುಂಚೆ ಶಾಸಕನಾದ್ಮೇಲೆ ಒಂದೇ 1% ನಾನು ಅವ್ರಿಗೆ ವ್ಯತ್ಯಾಸವಾಗಂತ ರೀತಿ ನಡ್ಕೊಂಡಿಲ್ಲ, ಅವ್ರಿಗೆ ತಾರತಮ್ಯ ಆಗೋ ರೀತಿ ನಾನು ನಡ್ಕೊಂಡಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ನನ್ನ ಅಭ್ಯರ್ಥಿ ಮಾಡಲಿಕ್ಕೆ ಯಾರೆಲ್ಲ ನನ್ನನ್ನು ಈ ಕ್ಷೇತ್ರದಲ್ಲಿ ಸಹಕರಿಸಿದ್ರು, ಹಗಲು ರಾತ್ರಿ ನನ್ನ ಜೊತೆ ಯಾರೆಲ್ಲ ಇದ್ರು, ಕೊನೆ ಒಂದು ತಿಂಗಳಲ್ಲಿ ಯಾರು ಬಂದ್ರು ಅವರೆಲ್ಲರಿಗೂ ಸಹ ಸರಿ ಸಮಾನವಾಗಿ ಗೌರವಿಸ್ತಕ್ಕಂಥ ಕೆಲಸವನ್ನ ಹಿಂದೆನೂ ಮಾಡಿದ್ದೀನಿ, ಇವತ್ತು ಮಾಡ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತೀನಿ. ನೀವು ಬರ್ತಕ್ಕಂಥವ್ರಿಗೂ ಅಷ್ಟೇ, ಬರ್ತಕ್ಕಂಥವ್ರಿಗೆ ಬಂದಿರೋರಿಗೆ, ಹಳಬರು ಹೊಸಬರು ಯಾವುದು ತಾರತಮ್ಯವನ್ನ ನಾನಾಗ್ಲಿ, ಕಾಂತಣ್ಣವರಾಗ್ಲಿ, ನಮ್ಮ ಪಕ್ಷದ ಅಧ್ಯಕ್ಷರುಗಳಾಗ್ಲಿ ಯಾರೂ ಸಹ ಮಾಡಲ್ಲ. ನಿಮ್ಮ ಮನಸ್ಸಲ್ಲಿ ಅದಿದ್ರೆ ಈ ಕ್ಷಣದಿಂದನೇ ತೆಗೆದುಬಿಡಿ. ನನ್ನ ಒಂದು ಸ್ವಭಾವ ಏನು ಅಂತ ಅಂದ್ರೆ, ಕೆಲಸ ಮಾಡ್ತಕ್ಕಂಥವ್ರಿಗೆ, ಜನಪರ ಕಾಳಜಿಯನ್ನು ಹೊಂದಿರತಕ್ಕಂಥವ್ರಿಗೆ, ಕಾಂಗ್ರೆಸ್ ಪಕ್ಷವನ್ನ ಗಟ್ಟಿ ಮಾಡಲಿಕ್ಕೆ, ಜನರ ಸೇವೆಯನ್ನ ಮಾಡಲಿಕ್ಕೆ ಮುಂದೆ ಬಂದು ಯಾರು ಉತ್ಸುಕರಾಗ್ತಾರೆ ಅವರು ದಿನಕ್ಕೆ 10 ಸಾರಿ ಬರಲಿ, 100 ಸಾರಿ ಫೋನ್ ಮಾಡ್ಲಿ, ದಿನನಿತ್ಯ ಬಂದು ನನ್ನ ಹತ್ರ ಕೆಲಸ ಮಾಡ್ಲಿ, ನಾನು ಅವ್ರಿಗೆ ಪಕ್ಷ ನೋಡಲ್ಲ, ಜಾತಿ ನೋಡಲ್ಲ, ಧರ್ಮ ನೋಡಲ್ಲ, ಅವ್ರಿಗೆ ಸಹಕಾರವನ್ನ ಕೊಡ್ತಕ್ಕಂಥ ಕೆಲಸವನ್ನ ನನ್ನ ಪಕ್ಷದಲ್ಲಿ ನಾನು ಮಾಡ್ಕೊಂಡ್ ಬಂದಿರ್ತಕ್ಕಂಥ, ನಾನು ಮೊದಲಿಂದ ರೂಢಿಸ್ಕೊಂಡಿರ್ತಕ್ಕಂಥ ಸ್ವಭಾವ. ಅದಕ್ಕೆ ತಾವ್ಯಾರೂ ತಪ್ಪು ತಿಳ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾರು ಜನಪರ ಕೆಲಸ ಕಾರ್ಯಗಳನ್ನ ಇಟ್ಕೊಂಡು ನನ್ನನ್ನ ಸಂಪರ್ಕ ಮಾಡ್ತೇನೆ, ನಿಮಗೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ನಿಮ್ಗೆ ಯಾವುದೇ ತರದ ತಾರತಮ್ಯ ಮಾಡದೆ ನಿಮ್ಮನ್ನ ಉತ್ತಮ ರೀತಿಯಲ್ಲಿ ನಿಮ್ಮನ್ನ ಕಾಂಗ್ರೆಸ್ ಪಕ್ಷದಲ್ಲಿ ನಡೆಸ್ಕೊಳ್ತಕ್ಕಂಥ ಕೆಲಸವನ್ನ ನಾನು ಕಾಂತಣ್ಣವರು ಪ್ರಾಮಾಣಿಕವಾಗಿ ಮಾಡ್ತೀವಿ, ಅದರಲ್ಲಿ ಯಾವುದೇ ಅನುಮಾನ ಬೇಡ ಅಂತ ತಮ್ಮೆಲ್ಲರಿಗೂ ನಾನು ಹೃದಯ ಸ್ಪರ್ಶಿಯಾಗಿ ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ನಾನು ತಿಳಿಸಿದ್ದೇನೆ. ನಿಮ್ಮಲ್ಲಿ ನನ್ನೊಂದು ಕಳಕಳಿಯ ಮನವಿ ಏನಿದೆ, ಆ ಮನವಿ ಏನು ಅಂದ್ರೆ, ನೀವೇನು ಇವತ್ತು ಸೇರ್ಪಡೆಯಾಗಿದ್ದೀರಾ, ನಿಮ್ಮ ಭಾಗದಲ್ಲಿ ಮತ್ತಷ್ಟು ಬೇರೆ ಪಕ್ಷದ ಮುಖಂಡರುಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಡ್ಬರ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ಅದಕ್ಕೆ ಹಿಂದೆ ನಮ್ಮಲ್ಲಿ ಇದ್ದಂಥ ಮುಖಂಡರುಗಳು ಸಹ ಕೈ ಜೋಡಿಸ್ಬೇಕು. ಯಾವುದೇ ರೀತಿಯ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಕ್ಕಂಥವ್ರಿಗೆ DK Shivakumar ಸಾಹೇಬರು ಮತ್ತೆ ಸಿದ್ದರಾಮಯ್ಯ ಸಾಹೇಬರು ನಾಯಕತ್ವವನ್ನು ಒಪ್ಪಿ ಬರ್ತಕ್ಕಂಥವ್ರಿಗೆ ಯಾವುದೇ ರೀತಿ ತಾವು ಅಡ್ಡಪಡಿಸಬಾರ್ದು ಅಂತ ತಮ್ಮ ಪಾದಗಳಲ್ಲಿ ನಾನು ಮತ್ತೊಮ್ಮೆ ವಿನಂತಿಸ್ತೇನೆ. ಯಾಕೆ ಅಂತಂದ್ರೆ, ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಇನ್ನೇನು 20 ದಿವಸದಲ್ಲಿ ಮುಗೀತದೆ. ಪಾರ್ಲಿಮೆಂಟ್ ಚುನಾವಣೆ ಎಷ್ಟು ಮುಖ್ಯವೋ ಮುಂದೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರವನ್ನು ತರೋದು ಸಹ ಅಷ್ಟೇ ಮುಖ್ಯ ಆಗಿದೆ. ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುಗಳು ಅಲ್ಲ, ಯಾರು ಮಿತ್ರರು ಅಲ್ಲ. ಈಗ ಬೇರೆ ಪಕ್ಷದಿಂದ ಮುಖಂಡರು ತಮ್ಮ ಭಾಗದಲ್ಲಿ ಬಂದ ತಕ್ಷಣ ನಿಮ್ಗೆ ಮಾನ್ಯತೆ ಕೊಡ್ತಕ್ಕಂಥದ್ದಾಗ್ಲಿ, ನಿಮ್ಗೆ ಗೌರವ ಕೊಡ್ತಕ್ಕಂಥದ್ದಾಗ್ಲಿ, ನಿಮ್ಗೆ ಉತ್ತೇಜನ ಕೊಡಿ ತಮ್ಮನ್ನ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಾಗ್ಲಿ, ಈ ಹಿಂದೆ ಸ್ಪಂದಿಸಿದಂಥ ರೀತಿಯಾಗ್ಲಿ ಯಾವುದು ಸಹ ಸಾಸಿವೆ ಕಾಳಷ್ಟು ಕಡಿಮೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ. ನೀವು ಹೊಸದಾಗಿ ಬಂದವ್ರಿಗೆ ಕೈ ಜೋಡಿಸ್ಬೇಕು, ಅವರು ಹೊಸದಾಗಿ ಬಂದವರು ಸಹ ನಮ್ಮ ಪಕ್ಷದ ಮುಖಂಡರ ಜೊತೆ ಕೈ ಜೋಡಿಸ್ಬೇಕು. ನಮ್ಮಲ್ಲೇ ಈಗ ಹೊಸಬರು ಹಳಬರು ಅಂತ ಕಾಂಟ್ರವರ್ಸಿ ಮಾಡಿದ್ರೆ ಸುಮಾರು ನಮ್ಮ ಲೀಡರ್ಗಳಿಗೆಲ್ಲ ಗೊತ್ತಿದೆ, ನಾನು ಅದಕ್ಕೆ ಸೊಪ್ಪು ಹಾಕೋನಲ್ಲ. ಹೊಸಬರು ಬರೋರ್ಗಾಗ್ಲಿ ಹಳಬರಿಗಾಗ್ಲಿ ಎಲ್ಲ ನನ್ನನ್ನ ಗಮನಿಸಿದ್ದಾರೆ. ಬಂದಾದ್ಮೇಲೆ ಕಾಂಗ್ರೆಸ್ ಪಕ್ಷ ನಿಮ್ಗೆ ಏನ್ ಬೇಕೋ ನಾವು ಅದನ್ನ ಸಹಕಾರ ಕೊಡ್ತೀವಿ. ನಮ್ಮ ಹಿಂದೆ ಇದ್ದಂಥ ಸೀನಿಯರ್ ಲೀಡರ್ಗಳು ಸಹ ನಿಮ್ಮನ್ನ ಗೌರವದಿಂದ ನಡೆಸ್ಕೊತಾರೆ, ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನೀವು ಸಹ ನಮ್ಮ ಮುಖಂಡರುಗಳನ್ನ ಗೌರವದಿಂದ ಹೆಂಗೆ ನಿಮ್ಮ ಪಾರ್ಟಿಲಿದ್ದಾಗ ನಿಮ್ಮ ಲೀಡರ್ಗಳ ಜೊತೆ ವಿಶ್ವಾಸವಾಗಿದ್ದೀರೋ ಆ ರೀತಿ ನೀವು ನಡ್ಕತ್ತೀರ ಅಂತಕ್ಕಂಥ ವಿಶ್ವಾಸ ನನಗಿದೆ. ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಗೆ ಅತ್ಯಂತ ಒಬ್ಬ ಸುಸಂಸ್ಕೃತ, ಒಬ್ಬ ಸರಳ ಸಜ್ಜನಿಕೆ, ಒಂದು ಸಂಸ್ಕಾರ ಹೊಂದಿರತಕ್ಕಂಥ ಮನೆತನದಿಂದ ನಮ್ಮ ಕ್ಷೇತ್ರಕ್ಕೆ ಇವತ್ತು ರಕ್ಷಾರಾಮಯ್ಯ ಅಂತಕ್ಕಂಥ ಒಬ್ಬ ಯುವಕನನ್ನ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯನ್ನೇ ಮಾಡಿದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ನಾವು ನೀವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡಬೇಕು. ಇಲ್ಲಿ ರಕ್ಷಾರಾಮಯ್ಯ ಕ್ಯಾಂಡಿಡೇಟ್ ಅಲ್ಲ, ಕಾಂಗ್ರೆಸ್ನ ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ಮುಖಂಡರು ಅಭ್ಯರ್ಥಿ ಅಂತ ಕೆಲಸ ಮಾಡಿದಾಗ ನಮ್ಮ ಪಕ್ಷದ ಅಭ್ಯರ್ಥಿಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನಡೆಯನ್ನ ಕೊಡಲಿಕ್ಕೆ ಯಾವುದೇ ಸಹ ಕಷ್ಟ ನಮಗೆ ಎದುರಾಗಲಾರದು ಅಂತಕ್ಕಂಥದ್ದು ನನ್ನ ಭಾವನೆ. ನಾನಿವತ್ತು ಈ ಕ್ಷೇತ್ರದ ಸೇವಕನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ, ಕಾಂತಣ್ಣವರ ಆಶೀರ್ವಾದದಿಂದ ನಾನು ಆಯ್ಕೆ ಆದ ಮೇಲೆ ಒಂದೇ ಒಂದು ದಿನ ನಾನು ಮನೆಯಲ್ಲಿ ಕುಳಿತಿಲ್ಲ. ಯಾವತ್ತೋ 4-5 ದಿವಸ ತಿರುಪತಿ ಸಿಗಂದೂರು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಬಿಟ್ರೆ ಇನ್ನು ಉಳಿದಂತ ಎಲ್ಲ ದಿನಗಳು ಈ ಕ್ಷೇತ್ರದ ಜನತೆಯ ಸೇವೆಗಾಗಿ, ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ನಾನು ಮಾರ್ಚ್ 4ನೇ ತಾರೀಕು ಸುಮಾರು 869 ಕೋಟಿ ರೂಗಳ ಅಧಿಕೃತವಾಗಿ ಸರ್ಕಾರದಿಂದ ಆದೇಶ ಆಗಿರ್ತಕ್ಕಂಥ ಕಾರ್ಯಕ್ರಮಗಳು ಅವತ್ತಿಗೆ 869 ಕೋಟಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟ ಸಚಿವರನ್ನ ಕರೆಸಿ ಅವರ ಭೂಮಿ ಪೂಜೆಯನ್ನ, ಶಿಲಾನ್ಯಾಸವನ್ನ ಮಾಡಿರ್ತಕ್ಕಂಥದ್ದು. ಆ ಭೂಮಿ ಪೂಜೆ ಆದ ನಂತರ 15-20 ದಿವಸದಲ್ಲಿ ಕೋಡ್ ಆಫ್ ಕಂಡಕ್ಟ್ ಬರೋದ್ರೊಳಗಡೆ ಇನ್ನು 100ರಿಂದ 120 ಕೋಟಿ ಎಷ್ಟು ಅನುದಾನವನ್ನ ಈ ಕ್ಷೇತ್ರಕ್ಕೆ ಮಂಜೂರು ಮಾಡಿಸಿದ್ದೇನೆ. ಒಟ್ಟು ಸೇರಿ 1000 ಕೋಟಿ ರೂಗಳ ಅಭಿವೃದ್ಧಿಯ ಕಾಮಗಾರಿಗಳಿಗೆ ಚುನಾವಣೆಯ ನೀತಿ ಸಂಹಿತೆ ಮುಗಿದಾದ್ಮೇಲೆ ಚಾಲನೆ ಕೊಡ್ತೇನೆ. ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಏನು ಬಿಜೆಪಿ ಜೆಡಿಎಸ್ ಪಕ್ಷದ ಮುಖಂಡರುಗಳು ಅವ್ರ ಕಾರ್ಯಕರ್ತರ ಸಭೆಯಲ್ಲಿ ಏನ್ ಅವ್ರ ವೀರಾವೇಶ, ಏನ್ ಅವರು ಅವರ ದರ್ಪ, ಅವರ ದುರಹಂಕಾರದ ಮಾತುಗಳು ಎಲ್ಲ ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೇನೆ. ನಾನಿಷ್ಟೇ ಬಿಜೆಪಿ ಸ್ನೇಹಿತರಿಗೆ, ಜೆಡಿಎಸ್ನ ಸ್ನೇಹಿತರಿಗೆ ಕೇಳ್ಕೊಳ್ತಕ್ಕಂಥದ್ದು, ನಿಮ್ಮ ರೋಷಾವೇಶ, ನಿಮ್ಮ ಆವೇಶ, ನಿಮ್ಮ ಒಂದು ದರ್ಪ 3.75 ವರ್ಷ ಈ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತಲ್ಲ, ಈ ಕ್ಷೇತ್ರದಲ್ಲಿ ಜೆಡಿಎಸ್ ಕ್ಷೇತ್ರದ ಜೆಡಿಎಸ್ ಪಕ್ಷದ ಶಾಸಕರು ಇದ್ರಲ್ಲ, ನಿಮ್ಮ ಸರ್ಕಾರದ ನಿಮ್ಮ ಅವಧಿಯ ಸಾಧನೆ ಏನು ಸ್ವಾಮಿ ಅಂತ ನೀವೆಲ್ಲ ನಮ್ಮ ಕಾರ್ಯಕರ್ತರು ಜನರ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಬಿಜೆಪಿ ಸರ್ಕಾರ 3.75 ವರ್ಷದಲ್ಲಿ ನೆಲಮಂಗಲಕ್ಕೆ ಯಾವ ಕೊಡುಗೆಯನ್ನು ಕೊಟ್ಟಿದೆ, ಅವ್ರು ಯಾಕೆ ಮತವನ್ನ ಕೇಳ್ತಾರೆ ಅಂತಕ್ಕಂಥದನ್ನ ನೀವು ಮತದಾರರಿಗೆ ಹೇಳ್ಬೇಕು. ಇದು ನಾನು ಇಲ್ಲಿ ಓಟ್ ಕೇಳ್ತಕ್ಕಂಥ ಚುನಾವಣೆ ಅಲ್ಲ, ಸ್ವಲ್ಪ ಸಭೆ ಅಲ್ಲ ಇದು. ನೀವು ಕಾರ್ಯಕರ್ತರು, ನಮ್ಮ ಮುಖಂಡರು ಜನತೆಗೆ ಇದನ್ನು ತಿಳಿಸ್ಬೇಕು. ಈ ರೋಷ ಎಲ್ಲಿತ್ತು? 3.5 ವರ್ಷ ಇವ್ರ ಸರ್ಕಾರ ಇರ್ಲಿಲ್ವಾ? ಇವ್ರ ಪಕ್ಷದ ಮುಖ್ಯಮಂತ್ರಿಗಳಿರ್ಲಿಲ್ವಾ? ಇಲ್ಲಿ ಶಾಸಕರಾಗಿದ್ದಂಥವ್ರು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಒಂದೇ ಒಂದು ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳನ್ನ ಅವರ ಪಕ್ಷದ ಸರ್ಕಾರ 14 ತಿಂಗಳಿತ್ತು, ಅವತ್ತು ಯಾಕೆ ತರಲಿಲ್ಲ? ಇವತ್ತು ನೆಲಮಂಗಲ ಒಳ ಪಟ್ಟಣಕ್ಕೆ ಒಳಚರಂಡಿ ಮಂಜೂರು ಮಾಡ್ಲಿಕ್ಕೆ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು, ಕಾಂತಣ್ಣವರು, ಶ್ರೀನಿವಾಸ್ ಅವರು ಬರ್ಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ 14 ತಿಂಗಳು? ಸಂಪುಟದಲ್ಲಿ ಅನುಮೋದನೆ ಆಗಿರ್ತಕ್ಕಂಥದ್ದನ್ನ ನಾನೆಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಾನು ಕೊಟ್ಟಿದ್ದೇನೆ. ಮುಂದೆ ಅದನ್ನ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. 25 ಕೋಟಿ ರೂಗಳ ಅನುದಾನ ಈಗಾಗಲೇ ಸರ್ಕಾರ ಅದಕ್ಕೆ ಬಿಡುಗಡೆ ಮಾಡಿ ಮಂಜೂರು ಮಾಡಿದೆ. DPR ಆಗಿ ಒಟ್ಟಾರೆ ಎಷ್ಟು ಹಣ ಅಂತ ನಿಗದಿ ಆಗ್ಬೇಕು. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ UGD ಜೊತೆಗೆ ಕಾವೇರಿ ವಾಟರ್ನ ನಾನು ನೆಲಮಂಗಲ ಜನತೆಗೆ ಈ ಅವಧಿಯಲ್ಲಿ ತರದೇ ಇದ್ರೆ ನೀವೆಲ್ಲರೂ ನನ್ನನ್ನ ಧಿಕ್ಕರಿಸ್ತಕ್ಕಂಥ ಕೆಲಸವನ್ನ ನೀವೇ ಮಾಡಿ ಅಂತಕ್ಕಂಥದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಅಧಿಕಾರ ಇದ್ದಾಗ ಹಣ ಮಾಡಲಿಕ್ಕೆ, ಅಧಿಕಾರ ಇದ್ದಾಗ ತಮ್ಮ ವ್ಯವಹಾರ ಮಾಡಲಿಕ್ಕೆ ತಮ್ಮ ಅಧಿಕಾರವನ್ನು ಬಳಸ್ಕೊಂಡವರು ಇವತ್ತು ಜನತೆಗೆ ಸುಳ್ಳು ಸುಳ್ಳನ್ನ ಮಾತಾಡ್ತೆ ಯಾಮಾರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನ ನೀವು ಜನತೆಗೆ ಹೇಳಬೇಕು. ಒಂದೇ ಒಂದು ಸಾಕ್ಷಿ ಗುಂಡೆ ಶಾಶ್ವತವಾಗಿರ್ತಕ್ಕಂಥದ್ದು. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ 3 ಹೋಬಳಿಗೆ 69 ಕೆರೆಗಳು ಇವತ್ತು ವೃಷಭಾವತಿ ಏತ ನೀರಾವರಿ ಯೋಜನೆಯಿಂದ ನೀರು ತುಂಬಿದ್ರೆ ಇಡೀ 3 ಹೋಬಳಿಯಲ್ಲಿ ಯಾವುದೇ ರೀತಿಯ ನೀರಿನ ಸಮಸ್ಯೆ ಇರೋದಿಲ್ಲ. ಅಂತರ್ಜಲ ಮಟ್ಟದ ವೃದ್ಧಿ ಆಗ್ತದೆ, ರೈತರಿಗೆ ಪಂಪ್ಸೆಟ್ಗಳಲ್ಲಿ ನೀರು ಬರುತ್ತೆ, ಏನ್ 400 ಅಡಿ 300 ಅಡಿಗೆ ನೀರು ಸಿಗ್ತದೆ, ಇದರಿಂದ ರೈತರ ಬದುಕು ಹಸನಾಗ್ತದೆ. ಇದನ್ನ ನೀವು ರೈತರಿಗೆ, ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ನಮ್ಮ ಮುಖಂಡರು ಮಾಡಬೇಕು. ಇವತ್ತು ಕರೆಂಟ್ ಇಲ್ಲ, ಒಂದ್ಸಾರಿ 3 ಫೇಸ್ 3 ಅವರ್ 4 ಅವರ್ 5 ಅವರ್ ಕೊಟ್ರೆ ಅದ್ರಲ್ಲಿ 10,000 ಸಾರಿ ಕರೆಂಟ್ ಹೋಗ್ಬಿಡ್ತದೆ. ಅದಕ್ಕೆ ಕಾರಣ ಹಿಂದೆ ಇದ್ದಂತ ಮಾಜಿ ಶಾಸಕರಿಗೆ ಕರೆಂಟ್ ಬೇಕಾಗಿರಲಿಲ್ಲ, ನೀರು ಬೇಕಾಗಿರ್ಲಿಲ್ಲ, ಬಡವ್ರ ಮನೆನೂ ಬೇಕಾಗಿರಲಿಲ್ಲ. ಅವ್ರಿಗೆ ಬೇಕಾಗಿದ್ದು ಬೇರೆ ಬೇರೆ ಏನು ಈ ತಾಲೂಕಿನ ಜನ ಅವ್ರ ಪಕ್ಷದ ಮುಖಂಡರು ಮಾತನಾಡ್ತಾರೆ. ಅಂಥದಕ್ಕೆ ಪರಿಹಾರವಾಗಿ 220 kV substation ಅನ್ನ 276 ಕೋಟಿ ರೂಪಾಯಿನಲ್ಲಿ ನಮ್ಮ ಸರ್ಕಾರದಲ್ಲಿ ಮಂಜೂರು ಮಾಡಿಸ್ಕೊಂಡ್ಬಂದಿರ್ತಕ್ಕಂಥದ್ದನ್ನ ನೀವು ಜನತೆಗೆ ಹೇಳ್ಬೇಕು. ಇವತ್ತು ಪಂಚಾಯತಿಗೆ 100 ಮನೆಯಂತೆ ಸೋಲೂರು ಒಳಗೊಂಡಂತೆ 2,500 ಮನೆಗಳನ್ನ ಮಂಜೂರು ವಿಶೇಷ ಮಂಜೂರಾತಿ ಅಡಿಯಲ್ಲಿ ಮನೆಗಳನ್ನ ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದೇನೆ. ಬಡವರು ಹಿಂದೆ ಇದ್ದಂಥವ್ರು ಮಾಡ್ಲಿಲ್ಲ. ಇದನ್ನ ನೀವೆಲ್ಲ ಪ್ರತಿ ಮನೆ ಮನೆಗೆ ತಲುಪಿಸ್ತಕ್ಕಂಥ ಹೇಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಪಾಂಪ್ಲೆಟ್ ಕೊಟ್ಟು ಓಟ್ ಹಾಕ್ರಿ ಅಂದ್ರೆ ಅದು ಸಾಧ್ಯ ಆಗಲ್ಲ. ನಾವು ಮಾಡಿರ್ತಕ್ಕಂಥದ್ದನ್ನ ಜನತೆಗೆ ಹೇಳ್ಬೇಕು. ಅವ್ರೇನ್ ಮಾಡ್ಲಿಲ್ಲ, ನಾವೇನ್ ಮಾಡಿದೀವಿ, ನಮ್ಮ ಅಭಿವೃದ್ಧಿಯ ಕೆಲಸಗಳನ್ನ ಇಟ್ಕೊಂಡು ನಾವು ಮತವನ್ನ ಕೇಳಬೇಕಾಗ್ತದೆ. ಮತ್ತೆ ನನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಹೊಸದಾಗಿ ಸೇರುವಂತವ್ರು, ಹಿಂದೆ ಇದ್ದಂಥವ್ರು ನಾನು ಎದೆ ತಟ್ಟಿ ಹೇಳ್ಕೋಬೇಕಾಗ್ತದೆ. ನಿಮ್ಮ ಶಾಸಕ ಹಿಂಗೆ ನಾವೆಲ್ಲ ಓಟ್ ಹಾಕಿದ್ಕೆ ನಿಮ್ ಶಾಸಕ ಈ ರೀತಿಯ ಭ್ರಷ್ಟಾಚಾರದ ತೊಡಗವನೆ, ತಮ್ಮ ಮುಖಂಡರುಗಳ ಹತ್ರನೇ ಕಾಂಟ್ರಾಕ್ಟ್ ಕೆಲ್ಸಕ್ಕೋ ಬೇರೆದಕ್ಕೋ ದುಡ್ಡು ತಗತಕ್ಕನೆ ಅಂತ ಹೇಳ್ತಕ್ಕಂಥದ್ದನ್ನ ಒಂದೇ ಒಂದು ನಾನು ಆಪಾದನೆಯನ್ನ ನನ್ನ ಮೇಲೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ, ಮುಂದೆನೂ ಕೊಡೋದಿಲ್ಲ. ಆ ತರದ ಆಪಾದನೆ ಬಂದಿದ್ದ ದಿನ ಸಾರ್ವಜನಿಕವಾಗಿ ನಾನು ಯಾವತ್ತೂ ಸಹ ನಾನು ಮುಖವನ್ನ ತೋರಿಸೋದಿಲ್ಲ ಅಂತಕ್ಕಂಥದ್ದನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ನಾನು ಘಂಟಾಘೋಷವಾಗಿ ಹೇಳಬೇಕಾಗ್ತದೆ. ಹಿಂದೆ ಇದ್ದಂಥ ಶಾಸಕರು ಕಾಂಟ್ರಾಕ್ಟ್ ಅನ್ನ ನಮ್ಮ ಪಕ್ಷದ ಮುಖಂಡರುಗಳಿಗೆ ಕೊಟ್ಟು ಅವ್ರ ಪಕ್ಷದ ಅವ್ರನ್ನ ಶಾಸಕರನ್ನಾಗಿ ಮಾಡಿದಂತ ಮುಖಂಡರುಗಳಿಗೆ ಕಾಂಟ್ರಾಕ್ಟ್ ಕೊಟ್ಟು ಅವ್ರ ಕಮಿಷನ್ ಕೊಡೋವರೆಗೂ ಬಂದು ಪೂಜೆ ಮಾಡ್ತಾ ಇರಲಿಲ್ಲ ಅಂತ ಹೇಳಿ ಅವ್ರ ಜೊತೆ ಬಂದಂತ ಮುಖಂಡರುಗಳು ನನಗೆ ನೂರಾರು ಬಾರಿ ಹೇಳಿದಂಥದ್ದು. ಆದ್ರೆ ನನ್ನ ಜೀವನದಲ್ಲಿ ಯಾವತ್ತೂ ಆ ಕೆಲಸವನ್ನ ನಾನು ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ನಾನು ಮಾಡೋದಿಲ್ಲ.
ನನಗದರ ಅವಶ್ಯಕತೆ ಇಲ್ಲ. ನನ್ನ ಕಾರ್ಯಕರ್ತರು, ನನ್ನ ಪಕ್ಷದ ಮುಖಂಡರುಗಳು ನಿಮಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ನಿಮ್ ಜೊತೆಲಿರ್ತೇನೆ. ನೀವು ಸ್ಟ್ರಾಂಗ್ ಆಗಿದ್ರೆ, ನೀವು ಶಕ್ತಿಯುತವಾಗಿದ್ರೆ ನಾನು ಕಾಂತಣ್ಣ ಕಾಂಗ್ರೆಸ್ ಪಕ್ಷ ಶಕ್ತಿಯುತವಾಗಿರೋದು. ನೀವ್ ವೀಕ್ ಆದ್ರೆ ನಾವೆಲ್ಲ ವೀಕ್ ಆಗ್ತೀವಿ. ಅಷ್ಟು ಒಂದು ಕನಿಷ್ಠ ಸಾಮಾನ್ಯ ಜ್ಞಾನ ನನಗೆ ಇದೆ. ಹಾಗಾಗಿ ತಾವೆಲ್ಲರೂ ಕಾರ್ಯಕರ್ತರು ಪ್ರತಿಯೊಂದು ನಮ್ಮ ಸರ್ಕಾರ ಒಂದು ವರ್ಷದಲ್ಲಿ 10 ತಿಂಗಳಲ್ಲಿ ನೆಲಮಂಗಲಕ್ಕೆ ನಾವೇನ್ ಮಾಡಿದ್ವಿ, 10 ವರ್ಷದಲ್ಲಿ ಬಿಜೆಪಿ JDS ಅವ್ರು ಏನ್ ಮಾಡಿದ್ರು ಅದನ್ನ ಮನೆ ಮನೆಗೆ ನೀವು 15 ದಿವಸಗಳ ಕಾಲ ಹಬ್ಬ ಮುಗಿದ ನಂತರ ಒಂದು ಮನೆಗೆ ನೀವು 3ರಿಂದ 5 ನಿಮಿಷ ನಿಗದಿಯನ್ನ ಮಾಡಿ ಮನೆ ಒಳಗಡೆ ಹೋಗಿ ಕೂತ್ಕೊಂಡು ಅಲ್ಲಿರ್ತಕ್ಕಂಥ ಮತದಾರರಿಗೆ, ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥ ಪ್ರಾಮಾಣಿಕವನ್ನ ಕೆಲಸವನ್ನ ನೀವು ಮಾಡಬೇಕು. ಇದು ಮಾಡಿದ್ರೆ ಖಂಡಿತ ಜನಕ್ಕೆ ಗೊತ್ತಿದೆ. ಇವತ್ತು ಮತ್ತೊಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನಾವು ಕಾಂಗ್ರೆಸ್ ಪಕ್ಷದವ್ರು ಏನ್ ಮಾಡಿದೀರಾ ಅಂತ ಜನ ಇವತ್ತು ಕೇಳೋ ಪರಿಸ್ಥಿತಿಲಿ ಇಲ್ಲ. ನಾವು ನುಡಿದಂತೆ ನಡೆದಿದ್ದೀವಿ. ಹಿಂದೆ ನಾವು ಚುನಾವಣೆಗೆ ಹೋಗ್ಬೇಕು ಅಂದ್ರೆ ಭಯ ಆಗ್ತಕ್ಕಂಥ ವಾತಾವರಣ ಇತ್ತು ಎಷ್ಟೋ ಸಂದರ್ಭಗಳಲ್ಲಿ. ಏನ್ ಮಾಡಿದೀರಾ ಅಂತ ನಮ್ಮ ಮನೆ ಬಾಗಿಲು ಬರ್ತೀರಾ ಓಟ್ ಕೇಳಕ್ಕೆ ಅಂತ ಜನ ಅಂತ ಇದ್ರು. ಇವತ್ತಂಗ ಅಂತಾರ? ಈ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಸಹ ನಾನು ಪ್ರವಾಸ ಮಾಡತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಅಭ್ಯರ್ಥಿ ಆಗಿದ್ದಂಥ ಪೂರ್ವದಲ್ಲಿ ಪ್ರತಿ ಮನೆಗೂ ನಾವು ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ಟು ಗ್ಯಾರಂಟಿಗಳನ್ನ ನಾವು ಭರವಸೆಯನ್ನ ಕೊಟ್ಟಿದ್ದು. ಆ ಭರವಸೆಗಳು ಯಾವತ್ತು ಇವತ್ತಿಗೆ ಒಂದೂ ಸಹ ಸುಳ್ಳಾಗಿಲ್ಲ. ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ, ಮುಂದೆನೂ ಸಹ ಉಳಿಸ್ಕೊತೇವೆ. ಇವತ್ತು ಶಕ್ತಿ ಯೋಜನೆ ಸರ್ಕಾರ ಬಂದು ಕೇವಲ ಒಂದು ತಿಂಗಳಿಗೆ ಶಕ್ತಿ ಯೋಜನೆಗೆ ಚಾಲನೆಯನ್ನ ಕೊಟ್ವಿ. ಮಹಿಳೆಯರಿಗೆ, ಗೌರವಾನ್ವಿತ ಮಹಿಳೆಯರಿಗೆ ನೀವು ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ನೆನಪು ಮಾಡ್ಬೇಕು, ಅಕ್ಕ ನೀನು 10 ತಿಂಗಳಿಂದ ಯಾವ ಬಸ್ ಹತ್ತಿದ್ರು ನೀನು ಬಸ್ ಚಾರ್ಜ್ ತಗೋಬೇಕಾಗಿತ್ತು, ಇವತ್ತು ತಗೋತಾ ಇದೀಯ ಅಕ್ಕ, ಇದನ್ನ ಮಾಡಿದ್ಯಾರಕ್ಕ, ಕಾಂಗ್ರೆಸ್ ಪಕ್ಷದ ಹಿಂದೆ ಭರವಸೆ ಕೊಟ್ಟಿತ್ತು, ಅದನ್ನ ನಡ್ಕೊಂಡಿದೀವಿ ಅಂತ ಹೇಳಬೇಕು. 10 ತಿಂಗಳ ಹಿಂದೆ ನೀವೆಲ್ಲ ಕರೆಂಟ್ ಬಿಲ್ ಕಟ್ತಿದ್ರಿ, ಇವತ್ತು ಕಟ್ತಾ ಇದ್ದೀರಾ ಅಂತ ಕೇಳಬೇಕು. ಇದನ್ನ ಮಾಡಿದ್ ಯಾವ ನಮ್ಮ ಸರ್ಕಾರ ಅಂತ ಅವ್ರಿಗೆ ಮನ ಮುಟ್ಟಂಗೆ ಹೇಳ್ಬೇಕು. 2000 ಕೊಡ್ತೀವಿ ಅಂತ ಹೇಳಿದ್ವಿ, 2000 ಬರ್ತಾ ಇದೆಯಾ ಅಕ್ಕ, ಬರ್ತಾ ಇದ್ರೆ ನೀನು ಓಟ್ ಹಾಕು, ಬರ್ಲಿಲ್ಲ ಅಂದ್ರೆ ನೀವು ಓಟ್ ಹಾಕ್ಬೇಡಿ ಅಂತ ನೇರವಾಗಿ ಹೇಳ್ತಕ್ಕಂಥ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ನಾನು ನಿಮ್ಮ ಎಲ್ಲರಲ್ಲೂ ಸಹ ಕೈ ಮುಗಿದು ನಾನು ವಿನಂತಿಯನ್ನ ಮಾಡುತ್ತೇನೆ. ಇದರ ಜೊತೆಗೆ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ 10 ವರ್ಷಗಳಲ್ಲಿ ಈ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಸಹ ಈ ಕ್ಷೇತ್ರದ ಯುವಕರಿಗೆ ನೀವೆಲ್ಲ ಮುಖಂಡರು ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಉದ್ಯೋಗ ಕೊಡ್ತೀನಿ ಅಂತ ಅಂದ್ರು, ಕೊಡ್ಲಿಕ್ಕೆ ಆಗ್ಲಿಲ್ಲ. ಒಂದ್ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು, 2 ಕೋಟಿ ಉದ್ಯೋಗ ಮಾಡೋದ್ರ ಬದಲು ಉದ್ಯೋಗ ಕೇಳಿದ್ರೆ ಪಕೋಡ ಮಾರ್ರಿ ಅಂತ ಅಂದ್ರು. ಇದನ್ನೆಲ್ಲ ನೀವು ವಿದ್ಯಾವಂತ ಯುವಕರಿಗೆ ತಿಳಿಸ್ಬೇಕು. 15 ಲಕ್ಷ ಅಕೌಂಟ್ ಹಾಕ್ತೀನಿ ಅಂತ ಅಂದ್ರು, 15 ಲಕ್ಷ ಅಕೌಂಟ್ ದುಡ್ಡು ಬರ್ಲಿಲ್ಲ. ದುಡ್ಡು ಬರ್ಲಿಲ್ಲ ಅಂತ ಅದನ್ನ ಪ್ರಶ್ನೆ ಮಾಡಿದ್ರೆ ಎಲೆಕ್ಷನ್ ಅಲ್ಲಿ ಹೇಳಿದ್ದೆಲ್ಲ ನಡ್ಕೊಳಕ್ಕಾಗುತ್ತಾ? ಅದೊಂದು ಎಲೆಕ್ಷನ್ ಗಿಮಿಕ್ ಅಂತ ಸನ್ಮಾನ್ಯ ಬಿಜೆಪಿ ಪಕ್ಷದ ರಾಷ್ಟ್ರೀಯ ಮಟ್ಟದ ಮುಖಂಡರುಗಳು ಮಾತನಾಡಿದ್ರು. ಇದೆಲ್ಲವನ್ನು ಸಹ ಜನತೆಗೆ ಅರ್ಥ ಮಾಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇದೆಲ್ಲದರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಮತ್ತೊಂದು ಕೆಲಸವನ್ನ ಮಾಡಬೇಕಾಗ್ತದೆ. ಇವತ್ತು ಬಡವರಿಗೆ, ಮಧ್ಯಮ ವರ್ಗದ ಜನತೆಗೆ ನಮ್ಮ ಸರ್ಕಾರ 5ರಿಂದ 6 ಸಾವಿರ ಇವತ್ತು ಎಲ್ಲ ಯೋಜನೆಗಳಿಂದ ಹೋಗ್ತಾ ಇರ್ತಕ್ಕಂಥ ಹಣವನ್ನ ನಿಲ್ಲಿಸಬೇಕು ಅಂತ ಹೇಳಿ ಜೆಡಿಎಸ್ ಬಿಜೆಪಿ ಇಬ್ಬರು ಜಂಟಿಯಾಗಿ ಸೇರಿ ಅದಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬಡವರ ಬದುಕನ್ನ ಕಟ್ಟಲಿಕ್ಕೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಪ್ರಯತ್ನ ಮಾಡಿ ಅದಕ್ಕೆ ಶಕ್ತಿ ತುಂಬ್ತಾ ಇದ್ರೆ, ಆ ಬಡವರಿಗೆ ಆ ಕಾರ್ಯಕ್ರಮವನ್ನ ಕಿತ್ಕೊಳ್ತಕ್ಕಂಥ ಕೆಲಸವನ್ನ, ಅದನ್ನ ಶಕ್ತಿಯನ್ನ ಕುಂದಿಸ್ತಕ್ಕಂಥ ಕೆಲಸವನ್ನ ಸುಪ್ರೀಂ ಕೋರ್ಟ್ಗೆ ಹಾಕಿ, ಹೈಕೋರ್ಟ್ಗೆ ಹಾಕಿ ಅದನ್ನ ನಿಲ್ಲಿಸ್ಬೇಕು ಅಂತ ಇದ್ರ ಅರ್ಥ ಇಷ್ಟೇ. ಬಡವರಿಗೆ ಒಳ್ಳೇದಾಗಬೇಕಾಗಿಲ್ಲ, ಬಡವರನ್ನ ಶೋಷಣೆ ಮಾಡಬೇಕು ಇವೆರಡು ಪಕ್ಷಗಳು ಸೇರಿ. ಬಡವರು ಉದ್ಧಾರ ಆಗ್ಬೇಕಾಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಟ್ಟಂತ ಮಾತಿನಂತೆ ಇವತ್ತು ನಡ್ಕೊತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಹೆಸರು ಬಂದ್ಬಿಡ್ತದೆ ಅನ್ನೋದ್ರ ಜೊತೆಗೆ ಬಡವರಿಗೆ ಒಳ್ಳೇದಾಗಬಾರ್ದು ಅನ್ನೋದನ್ನ ತಪ್ಸ ಕೊಟ್ಟವರಲ್ಲ ದೇವ್ರು ಇದನ್ನ ಕ್ಷಮಿಸ್ತಾನ? ಇದನ್ನ ನೀವ್ ಹೇಳ್ಬೇಕು ದಿಟ್ಟವಾಗಿ. ನೀವು ಮನೆಗೆ ಬರ್ತಾ ಇರ್ತಕ್ಕಂಥ ಫ್ರೀ ಕರೆಂಟು, ನಿಮ್ಮ ಅಕೌಂಟ್ ಬರ್ತಾ ಇರ್ತಕ್ಕಂಥ 2000 ದುಡ್ಡು, ನಿಮಗೆ ನೀವು ಓಡಾಡ್ತಕ್ಕಂಥ ಫ್ರೀ ಬಸ್ಸು, ನಿಮ್ಮ ಮನೆಗೆ ಬರ್ತಾ ಇರ್ತಕ್ಕಂಥ 10 ಕೆಜಿ ಅಕ್ಕಿ, ವಿದ್ಯಾವಂತ ನಿರುದ್ಯೋಗಿಗಳಿಗೆ ಬರ್ತಾ ಇರ್ತಕ್ಕಂಥ 3000 ದುಡ್ಡು ಮುಂದುವರಿಬೇಕು ಅಂದ್ರೆ ಅದಕ್ಕಿರ್ತಕ್ಕಂಥ ದಾರಿ ಒಂದೇ, ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಹಾಕಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರಕ್ಕೆ ಶಕ್ತಿಯನ್ನ ತುಂಬಿದ್ರೆ ಈ ಯೋಜನೆ ಇನ್ನೂ ಮತ್ತಷ್ಟು ಯೋಜನೆಯನ್ನ ಕೊಡ್ಲಿಕ್ಕೆ ಸಹಕಾರ ಆಗ್ತದೆ. ಈ ಭಾಗದಲ್ಲಿ ಏನಾದ್ರೂ, ಈ ರಾಜ್ಯದಲ್ಲಿ ಏನಾದ್ರೂ ಬಿಜೆಪಿಗೆ ಮತ್ತೊಮ್ಮೆ ಏನಾದ್ರೂ ಸಹಕಾರ ಕೊಟ್ರೆ ಇವರೆಲ್ಲ ಈ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ತಕ್ಕಂಥ ಕೆಲಸವನ್ನ, ಕಾನೂನು ತಂದು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಈಗಾಗಲೇ ಅವರು ಮಾಡ್ತಾ ಇದ್ದಾರೆ. ಈ ಯೋಜನೆಗಳು ಮುಂದುವರಿಬೇಕು ಅಂತ ಅಂದ್ರೆ ಬಡವರ ಪರವಾಗಿ, ರೈತರ ಪರವಾಗಿ, ಮಧ್ಯಮದ ವರ್ಗದ ಪರವಾಗಿರ್ತಕ್ಕಂಥ ಯೋಜನೆಗಳು ಈ ರಾಜ್ಯದಲ್ಲಿ ಇನ್ನೂ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಅಂದ್ರೆ ನಮ್ಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನೀವು ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡದೇ ಇರಿ.
ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇರುವ ತನಕ ಗ್ಯಾರಂಟಿ ಯೋಜನೆಗಳನ್ನ ಬಿಜೆಪಿಯಿಂದ ಜೆಡಿಎಸ್ ಅವರಿಂದ ನಿಲ್ಸಕ್ಕಾಗೋದಿಲ್ಲ. ಆದ್ರೆ ಅವರೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಕೇಂದ್ರದಲ್ಲಿ ಕಾನೂನನ್ನು ತಂದು ರಾಜ್ಯದ ಮೇಲೆ ಅದನ್ನ ಬಲವಂತವಾಗಿ ಹೇರಿ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇದನ್ನ ನೀವು ಜನತೆಗೆ ಹೇಳ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲ ಕಾರ್ಯಕರ್ತರು ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀನಿ, ಮಾಡಬೇಕು. ಇನ್ನು 15 ದಿವಸ, ಇವತ್ತು 19 ದಿವಸ ಐತೆ, 4 ದಿನ ತಮ್ಮ ಕೆಲಸ ಕಾರ್ಯಗಳನ್ನ, ವೈಯಕ್ತಿಕ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ. ಇನ್ನು 15 ದಿವಸ ಕಾಂಗ್ರೆಸ್ ಪಕ್ಷಕ್ಕಾಗಿ, ಸಿದ್ದರಾಮಯ್ಯ ಸಾಹೇಬ್ರಿಗಾಗಿ, ಡಿ.ಕೆ. ಶಿವಕುಮಾರ್ ಅವ್ರಿಗಾಗಿ, ಕಾಂತಣ್ಣ ಅವ್ರಿಗಾಗಿ, ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನೀವು ತಮ್ಮ ಸಮಯವನ್ನ ಮೀಸಲಿಡಿ. ನಾನು ರಕ್ಷಾರಾಮಯ್ಯನವರು ಇಬ್ಬರು ಸೇರಿ ಮುಂದಿನ 5 ವರ್ಷಗಳ ಕಾಲ ನಾವು ನಿಮಗೆ ಸಮಯವನ್ನ ಮೀಸಲಿಡ್ತೀವಿ. ಕೊಟ್ಟ ಮಾತನ್ನ ನಾವು ಯಾವತ್ತೂ ತಪ್ಪೋದಿಲ್ಲ. ಹಾಗಾಗಿ ನೀವೆಲ್ಲರೂ ಶಕ್ತಿಯುತವಾಗಿ ಈ ಚುನಾವಣೆಯಲ್ಲಿ ಹೋರಾಟವನ್ನ ಮಾಡಬೇಕು. ನೀವು ಕೊಡ್ತಕ್ಕಂಥ, ನಾವು ಇವತ್ತು ಚುನಾವಣೆ ಮಾಡಬೇಕಾಗಿರೋದು ಇಷ್ಟೇ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ, ಆಗ್ತಾ ಇರ್ತಕ್ಕಂಥ, ಮುಂದೆ ಆಗ್ಬೇಕಾದಂತ ಅಭಿವೃದ್ಧಿ ಬಗ್ಗೆ ನೀವು ಚರ್ಚೆ ಮಾಡಬೇಕು. ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡಬೇಕು. ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಅವರು ಹಿಂದೆ ಜನತೆಗೆ ಯಾಮಾರಿಸಿದಂತೆ ಕೆಲಸ ಮಾಡಿದಂತೆ ಮಾಡಿದಿರ, ಯಾವ ರೀತಿ ಯಾಮಾರಿಸಿದ್ರು, ಯಾವ ರೀತಿ ಜನಪರವಾಗಿರ್ತಕ್ಕಂಥ ಕಾಳಜಿಯಿಂದ ಹಿಂದೆ ಸರಿದಿದ್ರು, ಅದನ್ನು ಜನತೆಗೆ ಮುಟ್ಟಿಸಬೇಕು. ಆ ಕೆಲಸದಲ್ಲಿ ನೀವು ಈ ದೇಶ ಕಾಯ್ತಕ್ಕಂಥ ಸೈನಿಕರ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರ ಪಾದಗಳಲ್ಲಿ ಈ ಕ್ಷೇತ್ರದ ಸೇವಕನಾಗಿ ನಾನು ಕೈ ಮುಗಿದು ಕೇಳ್ಕೊಂಡು ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ಈಗ ಸೇರ್ಪಡೆ ಕಾರ್ಯಕ್ರಮ ಮುಂದುವರಿಯುತ್ತೆ.